ಬಸವನ ಬಾಗೇವಾಡಿ ಪಟ್ಟಣದ ತಾಲೂಕು ಪಂಚಾಯತ ಕಾರ್ಯಾಲಯದಲ್ಲಿ ಸಚಿವರಾದ ಶ್ರೀ ಶಿವಾನಂದ ಪಾಟೀಲ ಅವರು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಕಾರ್ಯಾಲಯವನ್ನು ಉದ್ಘಾಟಿಸಿದರು. ಆನಂತರ ಸಚಿವರಾದ ಶ್ರೀ ಶಿವಾನಂದ ಪಾಟೀಲ್ ಅವರು ಗ್ಯಾರಂಟಿ ಯೋಜನೆಗಳಿಂದ ಬಡ ಕುಟುಂಬಗಳ ಬಾಳಿಗೆ ಆಸರೆಯಾಗಿವೆ ಎಂದರು. ನಮ್ಮ ಸರ್ಕಾರವು ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ಪಂಚ ಗ್ಯಾರಂಟಿ ಯೋಜನೆಗಳಿಂದ ಸಮಾಜದಲ್ಲಿ ಸಮಾನತೆ ಮತ್ತು ಸಾಮರಸ್ಯ ಬೆಳೆಯುತ್ತದೆ, ಬಡಜನರ ಆರ್ಥಿಕ ಸ್ಥಿತಿ ಆರನೇ ಆಗುತ್ತದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಯ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಶ್ರೀ ಇಲಿಯಾಸ್ ಅಹ್ಮದ್ ಹಾಗೂ ತಾಲೂಕು ಅಧ್ಯಕ್ಷ ಮೈಬೂಬಸಾಬ ನಾಯ್ಕೋಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುರೇಶ್ ಹಾರಿವಾರ್, ಆಯಾ ಪ್ರಕಾಶ್ ದೇಸಾಯಿ, ಚಂದ್ರಶೇಖರಗೌಡ ಪಾಟೀಲ್, ಶಂಕರಗೌಡ ಬಿರಾದಾರ, ರವಿ ರಾಠೋಡ್, ಗ್ಯಾರಂಟಿ ಯೋಜನೆಗಳ ಅಧಿಕಾರಿಗಳು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಸರ್ಕಾರದ ಹಣವನ್ನು ಸಮಾಜಕ್ಕೆ ವಿನಿಯೋಗ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಲೋಪ ಆಗಬಾರ್ದು. ಲೋಪ ಅಂದರೆ ಅವ್ಯವಹಾರ ಆಗಬಾರ್ದು, ಜೊತೆಗೆ ಅರ್ಹ ವ್ಯಕ್ತಿಗೆ ಅದನ್ನು ಹಂಚಬೇಕು. ಅದನ್ನು ಪಕ್ಷ ನೋಡಿ ಹಂಚಂಗಿಲ್ಲ, ನಾವು ಜಾತಿ ನೋಡಿ ಹಂಚಂಗಿಲ್ಲ, ಬಡವ ಶ್ರೀಮಂತ ಅನ್ನತಕ್ಕಂಥ ಒಂದು ಮಾನದಂಡ ಹಾಕ್ಕೊಂಡು ನಾವು ಹಂಚಬೇಕಾಗ್ತದೆ. ಇವತ್ತು ಶ್ರೀಮಂತರಿಗೆ ಸಮಾಜದಲ್ಲಿ ಅನೇಕ ಸವಲತ್ತುಗಳಿರ್ತವೆ, ಆದರೆ ಶ್ರಮಿಕನಾಗಿರ್ತಕ್ಕಂಥವನು, ಕಡುಬಡವನಾಗಿರ್ತಕ್ಕಂಥವನು ಎಷ್ಟೇ ದುಡಿದ್ರೂ ಕೂಡ ಎರಡು ಹೊತ್ತಿನ ಊಟ ಅವರಿಗೆ ಆಗ್ತಾ ಇರೋದಿಲ್ಲ. ಇವತ್ತು ಉದಾಹರಣೆಗೆ ಒಬ್ಬ ದರ್ಜಿ ಇದ್ದಾನಂತ ತಿಳ್ಕೊಳ್ಳಿ, ಯಾವುದಾದ್ರೂ ಒಂದೆರಡು ಗಿರಾಕಿ ಬಂದರೆ ಮಾತ್ರ ಅವನ ಹೊಟ್ಟೆ ತುಂಬ್ತದೆ. ಆ ದರ್ಜಿಗೆ ಗಿರಾಕಿನೇ ಬರಲಿಲ್ಲ ಅಂದರೆ ಅವ್ರ ಹೊಟ್ಟೆ ತುಂಬೋದಿಲ್ಲ. ಅಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸರ್ಕಾರ ಅವ್ರ ನೆರವಿಗೆ ಬರಬೇಕು. ಒಬ್ಬ ಹಮಾಲ್ ಇರ್ತಾನೆ, ಅವನು ಕೂಲಿ ಮಾಡ್ತಿರ್ತಾನೆ, ಅವನ ಪರಿಸ್ಥಿತಿ ಅಂತ ಹೇಳ್ಬೋದು. ಇವತ್ತು 7 ಕೋಟಿ ಜನರಲ್ಲಿ 4 ಕೋಟಿ 20 ಲಕ್ಷ ಜನ ಇವತ್ತು ಈ ಯೋಜನೆಗಳ ಮೇಲೆ ಬದುಕ್ತಾ ಇದ್ದಾರೆ. ಅದು ಗೃಹಲಕ್ಷ್ಮಿ ಇರ್ಬೋದು, ಯುವ ನಿಧಿ ಇರ್ಬೋದು, ಅನೇಕ ಯೋಜನೆಗಳು ಇವತ್ತು ಅವ್ರ ನೆರವಿಗೆ ಬರ್ತಾ ಇದ್ದಾವೆ. ವಿದ್ಯಾವಂತ ಯುವಕರು ಸರ್ಕಾರಿ ನೌಕರಿ ಹಿಡಿಬೇಕಂತೇಳಿ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ, ಅವ್ರಿಗೆ ನೌಕರಿ ಸಿಗ್ತಾ ಇಲ್ಲ. ಡಿಗ್ರಿ ಮಾತ್ರ ಇರ್ತದೆ, ಆದರೆ ಉಪಜೀವನ ನಡೆಸೋದು ಕಷ್ಟ ಇರ್ತದೆ. ಅಂಥವರಿಗೂ ಕೂಡ ವರ್ಷ ತಿಂಗಳಿಗೆ 3,000 3 ವರ್ಷಕ್ಕೆ 3,000 ರೂಪಾಯಿ ನಾವು ಕೊಡ್ತಾ ಇದ್ದೀವಿ.
ಇವತ್ತು ವಿದ್ಯಾಭ್ಯಾಸಕ್ಕಾಗ್ಲಿ, ಅವರಿಗೆ ಉಡುಗೆ ತೊಡುಗೆಗಾಗ್ಲಿ, ಇವತ್ತು ಎಷ್ಟೋ ಜನ ಮಹಿಳೆಯರು ತಾಯಂದ್ರು ನನ್ಗೆ ಹೇಳ್ತಿದ್ರು, ಇಲ್ಲ ನನ್ನ ಅಳಿಯನಿಗೆ ಬಂಗಾರ ಹಾಕ್ಲಿಲ್ಲ, ಅದಕ್ಕೆ ನನ್ನ ಮಗಳಿಗೆ ನನ್ನ ಮನೆಗೆ ಕಳಿಸ್ಬಿಟ್ಟಿದ್ರು. ನಾನು ಅದೇ ದುಡ್ಡನ್ನ, ಗ್ಯಾರಂಟಿ ದುಡ್ಡನ್ನ 2000 ತಿಂಗಳಿಗೆ 2000 ರೂಪಾಯಿ ಕೊಟ್ಟಂತ ದುಡ್ಡನ್ನ ತೆಗೆದುಕೊಂಡು ನನ್ನ ಮಗಳಿಗೆ ಯಾವಾಗ ಬಂಗಾರ ಹಾಕಿದೆ, ಇವತ್ತು ಖುಷಿ ಖುಷಿಯಿಂದ ನನ್ನ ಅಳಿಯ ಬಂದು ಮನೆಗೆ, ಮಗಳಿಗೆ ಗಂಡನ ಮನೆಗೆ ಕರ್ಕೊಂಡು ಹೋಗಿದ್ದ. ಇವತ್ತು ಎಷ್ಟೋ ಹೆಣ್ಮಕ್ಳು ಎಜುಕೇಶನ್ಗೆ ನನ್ನ ಮಕ್ಕಳೇ, ನನ್ನ ಮಗನ PGಗೆ ನಾನು ಈ ಒಂದು ದುಡ್ಡನ್ನ ನಾನು ಖರ್ಚು ಮಾಡಿದ್ದೀನಿ. ನನ್ನ ಮನೆ ಖರ್ಚು ತಿಂಗಳಿಗೆ ವಾರಕ್ಕೆ 500 ರೂಪಾಯಿ ನಾನು ಮನೆ ಸಂತಿ ತರ್ತೀನಿ. ಇದು ಇಡೀ ಒಂದು ತಿಂಗಳನ್ನ ಈ 2000ರಲ್ಲಿ ನಾನು ಜೀವನ ಮಾಡ್ತೀನಿ. ಎಷ್ಟೋ ಜನ ಹೆಣ್ಮಕ್ಳು ಇನ್ನೂ ಬೇರೆ ಖುಷಿಯಿಂದ ಹೇಳ್ತಾರೆ. ಏನ್ ಹೇಳ್ತಾರೆ ಅಂತಂದ್ರೆ, ತಿಂಗಳ ಬತ್ತಂದ್ರೆ ನಿನ್ ಪಗಾರ ಬತ್, ನೀನು 2000 ಬತ್ತೇನಂತ ಕೇಳ್ತಾರಂತೆ ಅವ್ರ ಗಂಡರು. ಅವತ್ತು ಎಷ್ಟು ಖುಷಿ ಆಗ್ತಾರೆ ಅಂತಂದ್ರೆ, ಯಾವತ್ತೂ ಖುಷಿ ಪಡದೇ ಇರೋ ತರ ಗಂಡ್ ಮಕ್ಳು ಏನ್ ಮಾಡ್ತಾರ, ಅವತ್ತು ಹೊಸ ಸೀರೆ ಹಾಕಿಸಿಕೊಂಡು.
ನಾನು ಮೆಹಬೂಬ್ ನಾಯ್ಕೋಡಿ ಅಂತಂದ್ರೆ ಕೆಲವೇ ಜನಕ್ಕೆ ಪರಿಚಯ ಇದ್ದಂಥ ವ್ಯಕ್ತಿ. ಅಂತ ಒಬ್ಬ ಸಾಮಾನ್ಯಕ್ಕಿಂತ ಸಾಮಾನ್ಯ ರೈತನ ಮಗ ಒಬ್ಬ ಮನುಷ್ಯನನ್ನ ಒಂದು ತಾಲೂಕು ಅಧ್ಯಕ್ಷನನ್ನಾಗಿ ಮಾಡುವುದು ಒಂದು ಸಾಮಾನ್ಯವಾದ ಕೆಲಸ ಅಲ್ಲ. ಯಾಕಪ್ಪ ಅಂತಂದ್ರೆ ಇತ್ತೀಚಿನ ಕಾಲಗಳಲ್ಲಿ ನೋಡ್ಬೋದು, ಯಾರ್ಯಾರು ಅಧಿಕಾರ ಅನ್ನೋದು ಮರೀಚಿಕೆ ಆಗಿರ್ತದೆ ಕೆಲವು ಮಂದಿಗೆ. ಆ ನಿಟ್ಟಿನಲ್ಲಿ ನಾವು ಹೇಳೋದಾದ್ರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ದೊಡ್ಡ ಜವಾಬ್ದಾರಿ ನೀಡಿದ್ರಿ. ಈಗ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಸಚಿವರಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।